ಎಲ್ರಿಗೂ ನಮಸ್ಕಾರ. ಎವ್ರಿಡೇ ಜೀವನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಆಲ್ರೆಡಿ ನೀವೆಲ್ಲ ತಮ್ಮನೇಲಿ ನೋಡೇ ನೋಡಿರ್ತೀರ. ಸೊ ಎಸ್, ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಕೆಲವೇ ದಿನಗಳಿದ್ದಾವೆ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡೋದಕ್ಕೆ. ಶ್ರಾವಣ ಮಾಸದ ಎರಡನೇ ಶುಕ್ರವಾರದಲ್ಲಿ ಸೆಲೆಬ್ರೇಟ್ ಮಾಡ್ತಕ್ಕಂತಹ ಒಂದು ಪವಿತ್ರವಾಗಿರುವಂತಹ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಸೊ ಇದು ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಹೇಗೆ ಅಲಂಕಾರ ಪ್ರಿಯರಾಗಿರ್ತಾರೋ ಅದೇ ರೀತಿ ಲಕ್ಷ್ಮಿಗೂ ಕೂಡ ಅಲಂಕಾರ ಮಾಡಿ ನೋಡೋದೇ ಒಂದು ಚಂದ. ಹಾಗಾಗಿ ನೀವು ಅಲಂಕಾರ ಮಾಡ್ಕೊತೀರೋ ಇಲ್ಲೋ ಗೊತ್ತಿಲ್ಲ, ಬಟ್ ಲಕ್ಷ್ಮಿಗಂತೂ ಬಹಳ ಚೆನ್ನಾಗಿ ಅಲಂಕಾರ ಮಾಡ್ತೀರಾ ಆ ಒಂದು ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ. ಫೈನ್, ವರಮಹಾಲಕ್ಷ್ಮಿ ಹಬ್ಬನ ಫಸ್ಟು ಮಾಡೋರಂದರೆ ಬಿಗಿನರ್ಸ್, ಮೊದಲನೇ ಸಲ ಮಾಡೋರಿಗೆ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಏನೇನೆಲ್ಲ ಸಾಮಗ್ರಿಗಳನ್ನ ಪರ್ಚೇಸ್ ಮಾಡಬೇಕು ಹಬ್ಬಕ್ಕೆ, ಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕಾಗಲಿ ಅಥವಾ ಪ್ರತಿಷ್ಠಾಪನೆ ಮಾಡುವಂತಹ ಒಂದು ವಿಧಾನಗಳು ಹೇಗೆ ಹೇಗೆ, ಹಾಗೆಯೇ ಪೂಜಾ ವಿಧಾನಗಳು ಏನು, ಎಷ್ಟು ತಟ್ಟೆಗಳನ್ನು ಇಡಬೇಕು, ನೈವೇದ್ಯಕ್ಕೆ ಏನೇನು ಮಾಡಬೇಕು. ಸೊ ಈ ರೀತಿ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಈ ಕನ್ಫ್ಯೂಷನ್ಸ್ ನಾನು ಮೊದಲನೇ ಬಾರಿ ಹಬ್ಬ ಮಾಡಬೇಕಾದ್ರೂ ಕೂಡ ನನಗೆ ಇತ್ತು. ಸೊ ಇದು ನಾನು ಎರಡನೇ ಬಾರಿ ಮಾಡ್ತಾ ಇರೋದ್ರಿಂದ ನನಗೆ ಗೊತ್ತಿರೋ ಅಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಹಬ್ಬಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳಾಗಿರ್ಬೋದು, ಪೂಜಾ ವಿಧಾನಗಳನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ನಾನಿಲ್ಲಿ ಒಂದು ಪೀಠನ ತೊಗೊಂಡಿದ್ದೀನಿ. Because ನಾವು ಲಕ್ಷ್ಮಿನ ಕೂರಿಸ್ಬೇಕು ಅಂತ ಅಂದಾಗ ಖಾಲಿ ಜಾಗದಲ್ಲಿ ಕೂರಿಸ್ಬಾರ್ದು, ನೆಲದ ಮೇಲೆ ಕೂರಿಸ್ಬಾರ್ದು. ಒಂದು ಪೀಠನ ಹಾಕಿ ಅದ್ರ ಮೇಲೆ ಲಕ್ಷ್ಮಿನ ಕೂರಿಸ್ಬೇಕಾಗತ್ತೆ. ಹಾಗಾಗಿ ನಾನು ಲಕ್ಷ್ಮಿನ ಕೂರಿಸೋದಕ್ಕೆ ಒಂದು ಪೀಠ ಮತ್ತು ಒಂದು ಬಿಂದಿಗೆನ ತೊಗೊಂಡಿದ್ದೀನಿ. ಇನ್ನು ಲಕ್ಷ್ಮಿ ಮುಖವಾಡ. ಸೊ ಲಕ್ಷ್ಮಿ ಮುಖವಾಡ ಹಾಕಿದ್ರೇ ಲಕ್ಷ್ಮಿ ತುಂಬಾ ಸುಂದರವಾಗಿ ಕಾಣಿಸ್ತಾಳೆ. ಸೊ ಹಾಗಾಗಿ ಲಕ್ಷ್ಮಿ ಮುಖವಾಡ ಬೇಕೇ ಬೇಕು. ಸೊ ಇಲ್ಲ ಅಂತಂದ್ರೂ it's okay, Lakshmi ಮುಖವಾಡ ಇಲ್ಲ ಅಂತಂದ್ರೂ ಕೂಡ ತೆಂಗಿನಕಾಯಿನ ಬಳಸ್ಕೊಂಡು ಕೂಡ ಅದಕ್ಕೆ ಮುಖವಾಡ ಹಾಕಿ ಕೂಡ ಮಾಡ್ಬೋದು. ಬಟ್ ಮುಖವಾಡ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸೊ ಹಾಗಾಗಿ ನಾನಿಲ್ಲಿ ಮುಖವಾಡನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಇನ್ನು ಅಲಂಕಾರಕ್ಕೆ ಅಂತ ಹೇಳಿಬಿಟ್ಟು ಆಭರಣಗಳನ್ನು ತೊಗೊಂಡಿದ್ದೀನಿ. ಅಂದರೆ ಎರಡು ಕಾಸಿನ ಸರ ಮತ್ತು ಸೀರೆಗೆ ಮ್ಯಾಚ್ ಆಗುವಂತಹ ಒಂದು ನೆಕ್ಲೇಸ್ನ ತೊಗೊಂಡಿದ್ದೆ. ನಾನು ಲಾಸ್ಟ್ ಟೈಮ್ ಗ್ರೀನ್ ಸ್ಯಾರಿ ಹಾಕಿದ್ದೆ. ಸೊ ಹಾಗಾಗಿ ಗ್ರೀನ್ ನೆಕ್ಲೇಸ್ ತೊಗೊಂಡಿದ್ದೆ. ಸೊ ನಿಮಗೆ ಬೇರೆ ಎವ್ರಿ ಇಯರ್ ಚೇಂಜ್ ಮಾಡಬೇಕು, ನನಗೆ ಹೊಸ ಹೊಸ ಡಿಸೈನ್ಸ್ ಬೇಕು ಅಂದರೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತಂದರೆ ಒಂದ್ಸಲ ಮಾಡಿರೋದನ್ನೇ, ಅಂದರೆ ಒಂದ್ಸಲ ಏನು ಪರ್ಚೇಸ್ ಮಾಡಿರ್ತೀರ ಲಕ್ಷ್ಮಿಗೆ ಅಂತ ಹೇಳಿ ಆಭರಣನ, ಅದನ್ನು ನೀವು ನೀಟಾಗಿ ಲಕ್ಷ್ಮೀ ಪೂಜೆ ಎಲ್ಲ ಆದಮೇಲೆ ಅದು ನೆಕ್ಸ್ಟ್ ಇಯರ್ ತನಕನೂ ನೀವು ಜೋಪಾನ ಮಾಡಿ ಅದನ್ನೇ ಬಳಸ್ಬೋದು. ಇಲ್ಲ ಅಂತಂದರೆ ನೀವು ಹೊಸದು ಕೂಡ ತೊಗೊಳ್ಬೋದು. ಸೊ ನಾನಿಲ್ಲಿ ಎರಡು ಕಾಸಿನ ಸರ ಮತ್ತು ಒಂದು ನೆಕ್ಲೆಸ್ ತೊಗೊಂಡಿದ್ದೆ. ಅದ್ರ ಜೊತೆಗೆ ಡಾಬು ಆಗಿರ್ಬೋದು, ಆಮೇಲೆ ಇನ್ನೊಂದು ಚಿಕ್ಕ ಚೋಟಾ ಸರ ಇದೆ ನೋಡಿ ಅದು, ಆಮೇಲೆ ಜಡೆ ಬಿಲ್ಲೆ, ಇದೆಲ್ಲವನ್ನು ಕೂಡ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು. ಅದ್ರ ಜೊತೆಗೆ ಮೇಯ್ನಾಗಿ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಗೌರಿ ಸಾಮಾನು ಅಂತ ಹೇಳ್ತೀವಿ ಇದನ್ನು. ನಾವು ಏನು ಮಡಿಲಕ್ಕಿ ತುಂಬ್ತೀವಲ್ವ ದೇವಿಗೆ, ಸೊ ಆ ಮಡಿಲಕ್ಕಿ ತುಂಬುವಂತಹ ತಟ್ಟೆನಲ್ಲಿ ಇದನ್ನು ಗೌರಿ ಸಾಮಾನ ಇಡಬೇಕಾಗುತ್ತೆ. ಸೊ ಅದರಲ್ಲಿ ಚಿಕ್ಕ ಬಾಚಣಿಗೆ ಆಗಿರ್ಬೋದು, ಮಿರರ್ ಆಗಿರ್ಬೋದು, ಸೊ ಕಾಡಿಗೆ ಇದೆಲ್ಲ ಕೂಡ ಇರುತ್ತೆ. ಗೌರಿಗೆ ಇಷ್ಟವಾಗಿರುವಂತಹ ಒಂದು ಐಟಮ್ಸ್ಗಳಾಗಿರುತ್ತೆ, ಸಾಮಗ್ರಿಗಳಾಗಿರುತ್ತೆ. ಸೊ ಹಾಗಾಗಿ ಅದು ಗೌರಿ ಸಾಮಾನು ಇಡೋದು ವಾಡಿಕೆ. ಸೊ ಇದು ನಿಮಗೆ ಎಲ್ಲ ಏನು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಹೋಗಿ ಗೌರಿ ಸಾಮಾನು ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಆಮೇಲೆ ಇವಾಗ ನೀವು ನೋಡ್ತಾ ಇರೋದು ಕಿರೀಟ. ಸೊ ಎಲ್ಲ ಅಲಂಕಾರ ಆದಮೇಲೆ ದೇವಿಗೆ ಕಿರೀಟ ಹಾಕಿದ್ರೆ ಅದು ಎಷ್ಟು ಲಕ್ಷಣವಾಗಿ ಕಾಣಿಸುತ್ತಲ್ಲ. ಸೊ ಹಾಗಾಗಿ ನಾನು ಇದಿಷ್ಟು ದೇವಿಗೆ ಆಭರಣಗಳನ್ನು ತೊಗೊಂಡಿರೋ ಅಂಥದ್ದು. ಸೊ ಇದಿಷ್ಟನ್ನು ಬಳಸ್ಕೊಂಡು ದೇವಿಗೆ ಅಲಂಕಾರ ಮಾಡೋದು. ಇನ್ನು ಪೂಜೆ ಸಾಮಾನು ಅಂತ ಬಂದಾಗ ನೀವು ಇಲ್ಲೇನು ನೋಡ್ತಾ ಇದ್ದೀರಾ ಸ್ಟ್ಯಾಂಡು, ಇದನ್ನು ನಾನು ಏನಕ್ಕೆ ತೊಗೊಂಡೆ ಅಂತ ಹೇಳಿದ್ರೆ, ಏನು ಹೂವನ್ನ ಮುಡಿಸ್ಬೇಕಾದ್ರೆ ಇವಾಗ ಕೆಲವೊಂದ್ಸಲ ಬಿದ್ದೋಗ್ಬಿಡೋದು ಆ ಥರ ಎಲ್ಲ ಆಗುತ್ತಲ್ವ. ಸೊ ಇದನ್ನು ಬಳಸ್ಕೊಂಡು ನಾವು ನೀಟಾಗಿ ದೇವಿಗೆ ಹೂವಿನ ಅಲಂಕಾರನ ಮಾಡಬೇಕು. ಸೊ ಇದನ್ನು ನಾನು ಹೇಗೆ ಹಾಕೋದು ಅಂತಲೂ ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ ನೋಡಿ. ತೆಂಗಿನಕಾಯಿ ಇಡ್ತೀರಲ್ವ ಕಳ್ಸಿದ ಮೇಲೆ, ಸೊ ಆ ತೆಂಗಿನಕಾಯಿ ಜುಟ್ಟಿರುತ್ತಲ್ಲ, ಅದಕ್ಕೆ ಆ ರೀತಿ ಹಿಂಗೆ ಫಿಕ್ಸ್ ಮಾಡಿಬಿಟ್ಟು ನೀವು ಹೂವನ್ನು ಆರಾಮಾಗಿ ಮುಡಿಸ್ಕೋಬೋದು. ಸೊ ಈ ರೀತಿಯಾಗಿ ಈಸಿಯಾಗಿ ನೀವು ಹೂವನ್ನು ಮುಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸ್ತಾಳೆ ಲಕ್ಷ್ಮಿ. ಇನ್ನು ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಕಮಲದ ಬೀಜಗಳು, ಕವಡೆ, ಗುಲಗಂಜಿ, ಸೊ ಆಮೇಲೆ ಗೋಮತಿ ಚಕ್ರ, ಇದಿಷ್ಟು ಇದೆಲ್ಲವೂ ಕೂಡ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ ಕೊಡಿ ಅಂದರೆ ಅವರೇ ತೆಗೆದುಕೊಡ್ತಾರೆ. ಸೊ ಇದೆಲ್ಲವನ್ನು ನಾವು ಏನಕ್ಕೆ ಬಳಸ್ತೀವಿ ಅಂತ ಹೇಳಿದ್ರೆ, ಇದೆಲ್ಲ ಆರ್ ಆರ್ ಇರುತ್ತೆ ಆಯಿತಾ. ಗುಲ್ಗಂಜಿ ಆರ್ ಆಗಿರ್ಬೋದು, ಗೋಮತಿ ಚಕ್ರ, ಕವಡೆ, ಇನ್ನು ಕಮಲದ ಬೀಜ, ಇದೆಲ್ಲ ಆರ್ ಆರ್ ಇರುತ್ತೆ, 6 ಇರುತ್ತೆ. ಸೊ ಇದನ್ನು ನಾವು ಕಳಶ ಇಡ್ತೀವಲ್ವ, ಸೊ ಅದರ ಒಳಗಡೆ ನಾವು ಹಾಕುವಂಥದ್ದು. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್. ಇನ್ನು ತೆಂಗಿನಕಾಯಿಗಳಾಗಿರ್ಬೋದು, ಅದ್ರ ಜೊತೆಗೆ ತಳಿರು ತೋರಣ ಕಟ್ಟೋದಕ್ಕೆ ಇಂಪಾರ್ಟೆಂಟ್. ಹಬ್ಬ ಮಾಡ್ತೀವಿ ಅಂದರೆ ತಳಿರು ತೋರಣ ಇಂಪಾರ್ಟೆಂಟ್ ಆಗಿರುತ್ತೆ. ಮಾವಿನ ಎಲೆ ಮತ್ತು ಬಾಳೆ ಎಲೆ ಬೇಕು, ಇನ್ನು ಹೂವು ಆಗಿರ್ಬೋದು. ಸೊ ಇದೆಲ್ಲವೂ ಹಬ್ಬಕ್ಕೆ ಬೇಕಾಗಿರುವಂತಹ ಒಂದು ಐಟಮ್ಸ್ ಆಗಿರುತ್ತೆ. ಇನ್ನು ನೆಕ್ಸ್ಟು ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇದಕ್ಕೆ ನಾವು ಗೆಜ್ಜೆ ವಸ್ತ್ರ ಅಂತ ಹೇಳ್ತೀವಿ. ಸೊ ಗೆಜ್ಜೆ ವಸ್ತ್ರ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಒಂದು ವಸ್ತು ಆಗಿರುತ್ತೆ. ಸೊ ನೀವು ಎಷ್ಟೇ ಅಲಂಕಾರ ಮಾಡಿದ್ರು, ಏನೇ ಮಾಡಿದ್ರು ಕೂಡ ಲಾಸ್ಟಲ್ಲಿ ಇದನ್ನೊಂದನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಗೆಜ್ಜೆ ವಸ್ತ್ರನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಗೆಜ್ಜೆ ವಸ್ತ್ರನ ತಗೊಳ್ಳಿ. ಅದಾದಮೇಲೆ ಅರಿಶಿನ ಕುಂಕುಮದ ಪ್ಯಾಕೆಟ್ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನೀವು ಮಡ್ಲಕ್ಕಿ ತುಂಬಬೇಕಾದ್ರೆ, ಹಾಗೆಯೇ ಮುತ್ತೈದರಿಗೆ ಕೊಡಬೇಕಾದ್ರೆ, ಏನು ಕುಂಕುಮ ಕೊಡಬೇಕಾದ್ರೆ ಬಳಸುವಂಥದ್ದು. ಇನ್ನು ಇವಾಗ ಏನು ನೋಡ್ತಾ ಇದ್ದೀರಾ, ಹಸಿ ನೂಲು. ಸೊ ಇದು ನೀವು ಲಕ್ಷ್ಮಿಗೆ ತಾಳಿನ ಮಾಡಬೇಕಾದ್ರೆ ಮತ್ತು ನೀವು ಕಂಕಣ ಕಟ್ಕೊಳ್ಳೋದಕ್ಕೆ ಇದನ್ನು ನೀವು ಬಳಸ್ಕೊಳ್ಬೇಕಾಗತ್ತೆ. ಹಸಿ ನೂಲು ಕೂಡ ನಾನು ತೊಗೊಂಡಿದ್ದೀನಿ. ಇನ್ನು ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಕೆಲವೊಂದು ಆರ್ಟಿಫಿಷಿಯಲ್ ಫ್ಲವರ್ಸ್ನ ನಾನು ತೊಗೊಂಡಿದ್ದೀನಿ ಡೆಕೋರೇಷನ್ ಮಾಡೋದಕ್ಕೆ, ಬಾಗ್ಲಿಗೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಕೆಲವೊಂದು ಆರ್ಟಿಫಿಷಿಯಲ್ ಫ್ಲವರ್ಸ್ನ ನಾನು ತೊಗೊಂಡಿದ್ದೀನಿ. ಇನ್ನು ದೀಪಾಲೆ ಕಂಬ, ಇಷ್ಟು ಏನು ಪೂಜೆಗೆ ಬೇಕಾಗಿರುವಂತಹ, ಹಾಗೆಯೇ ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಬೇಕಾಗಿರುವಂತಹ ಕೆಲವೊಂದು ಐಟಮ್ಸ್ ಆಗಿರುತ್ತೆ. ಸೊ ಇನ್ನು ಹಣ್ಣು ಕಾಯಿ, ಏನು ವೀಳ್ಯದೆಲೆ ಅದೆಲ್ಲ ನೀವು ಪರ್ಚೇಸ್ ಮಾಡೇ ಮಾಡ್ತೀರಾ, ಪೂಜೆ ಅಂದಮೇಲೆ ಅದೆಲ್ಲ ನೀವು ತೊಗೊಂಡೇ ತೊಗೊಳ್ತೀರಾ. ಸೊ ಈಗ ಲಕ್ಷ್ಮೀ ದೇವಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ನೀವು ನೆಕ್ಸ್ಟ್ ಡೇ ಹಬ್ಬದ ದಿನ ನೀವು ಏನೋ ಬೆಳಗಿನ ಜಾವ 4 ಗಂಟೆಗೆ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸಿ ದೇವ್ರ ಮನೆಯಲ್ಲಿ ಅಥವಾ ಹಾಲಲ್ಲಿ ನೀವು ಎಲ್ಲಿ ನಿಮ್ಗೆ ಅನುಕೂಲ ಆಗುತ್ತೋ ಅಲ್ಲಿ ನೀವು ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತೀರಾ ಅಲ್ವಾ. ಸೊ ಆವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆಗಲೇ ಪೀಠನ ತೋರಿಸ್ದೆ ಅಲ್ವಾ. ಸೊ ಆ ಪೀಠನ ಇಟ್ಟು ಖಾಲಿ ಪೀಠದ ಮೇಲೆ ಕೂರ್ಸಂಗಿಲ್ಲ, ಅಲ್ಲಿ ಅಷ್ಟದಳದ ರಂಗೋಲಿಯನ್ನು ಬಿಡಬೇಕಾಗತ್ತೆ. ಸೊ ನನಗೆ ರಂಗೋಲಿ ಬಿಡ್ಸೋದಕ್ಕಷ್ಟು ಬಂದಿಲ್ಲ, ಸೊ ಹಾಗಾಗಿ ನಾನು ಆ ರೀತಿ ಬಿಟ್ಟಿದ್ದೀನಿ. ಸೊ ಅಷ್ಟದಳದ ರಂಗೋಲಿಯನ್ನು ಬಿಟ್ಟು ಅರಿಶಿನ ಕುಂಕುಮ ಹಾಕಿ ಒಂದು ಸ್ವಲ್ಪ ಹೂವನ್ನ ಅದ್ರ ಮೇಲೆ ಹಾಕಬೇಕಾಗತ್ತೆ. ಅದಾದಮೇಲೆ ಒಂದು ತಟ್ಟೆಗೆ ಒಂದು ಮುಷ್ಟಿಯಷ್ಟು ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ ನಾವು ಏನು ಮಾಡಬೇಕಾಗತ್ತೆ, ನಾವು ಕಳಶವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಏನು ಬಿಂದಿಗೆನ ನೀವು ತೊಗೊಂಡಿರ್ತೀರಲ್ಲ ಅದನ್ನು ಇಡಬೇಕಾಗತ್ತೆ. ಅದರೊಳಗಡೆ ನೀವು ಅಕ್ಕಿ ಅಥವಾ ಗೋಧಿಯನ್ನು ಹಾಕ್ಬೋದು. ಸೊ ನಾನು ಈ ಬಿಂದಿಗೆ ಒಳಗಡೆ ಮುಕ್ಕಾಲು ಭಾಗದಷ್ಟು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಅರಶಿನ ಕುಂಕುಮ ಮತ್ತು ಒಂದು ಕೆಂಪು ಹೂವನ್ನು ನೀವು ಹಾಕ್ಕೊಳ್ಬೇಕು. ಅದಾದ ಮೇಲೆ ಅದರ ಮೇಲೆ ನೀವೇನು ಮಾಡಬೇಕಾಗುತ್ತೆ, ಕಳಸನ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಸೊ ನೋಡಿ, ನಾನಿಲ್ಲಿ ಈ ರೀತಿಯಾಗಿ ಸೀರೆನ ಉಡ್ಸ್ಕೊಂಡಿದ್ದೀನಿ. ಸೊ ನಾನು ಸೀರೆ ಯಾವ ರೀತಿಯಾಗಿ ಡ್ರೇಪ್ ಮಾಡೋದು ಅನ್ನೋದ್ರ ವೀಡಿಯೋನೇ ನಾನು ಮಾಡ್ಕೊಂಡಿಲ್ಲ, ಕ್ಷಮಿಸಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಯಾವ ರೀತಿ ಸುಲಭವಾಗಿ ಈಸಿಯಾಗಿ ಲಕ್ಷ್ಮಿಗೆ ಸೀರೆನ ಉಡ್ಸೋದು ಅನ್ನೋದನ್ನು ಕೂಡ ನಾನು ವೀಡಿಯೋ ಮಾಡ್ತೀನಿ. ಸೊ ನೀವು ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಸೊ ಮೇಲೆಗಡೆ ಕಳಸ ಇದೆಯಲ್ಲ, ಅದು ನಾವು ಸೀರೆಯನ್ನು ಉಡ್ಸೋಂಥ ಟೈಮಲ್ಲಿ ಅದು ಖಾಲಿ ಇರುತ್ತೆ. ಸೊ ಹಾಗಾಗಿ ಕಾಣಿಸುತ್ತೆ ಚೆಂಬು. ಅದಕ್ಕೋಸ್ಕರ ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿಕೊಂಡು ಬ್ಲೌಸ್ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಅದಾದಮೇಲೆ ನೀವು ಸೆರಗನ್ನು ಹಾಕ್ಕೊಳ್ಬೇಕಾಗತ್ತೆ. ಆಮೇಲೆ ಆ ಮೇಲ್ಗಡೆ ಇರೋವಂಥ ಕಳಸಕ್ಕೆ ಶುದ್ಧವಾಗಿ ಗಂಗಾ ಪೂಜೆಯನ್ನು ಮಾಡಿ ಶುದ್ಧವಾಗಿರುವಂಥ ನೀರನ್ನು ಅದಕ್ಕೆ ಹಾಕಬೇಕಾಗತ್ತೆ. ನೀರನ್ನು ಹಾಕೊಂಡಿದ್ದಾದ್ಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಅರಿಶಿನದ ಕೊಂಬಾಗಿರ್ಬೋದು, ಇನ್ನು ಡ್ರೈ ಫ್ರೂಟ್ಸು ಮತ್ತು ಕಲ್ಸಕ್ಕರೆ ಪ್ಯಾಕೆಟ್ ಬರುತ್ತೆ, ಅದು ನಿಮಗೆ ಎಲ್ಲ ಅಂಗಡಿನಲ್ಲೇ ಕೊಡ್ತಾರೆ ನಿಮಗೆ ಲಕ್ಷ್ಮೀ ಹಬ್ಬ ಮಾಡಬೇಕು ಅಂತ ಹೇಳಿದ್ರೆ. ಅದಾದಮೇಲೆ ನಾನಿಲ್ಲಿ ಆವಾಗಲೇ ತೋರಿಸ್ದೆ ಗೊತ್ತಾ ನಿಮಗೆ, ಗೋಮತಿ ಚಕ್ರ ಆಗಿರ್ಬೋದು, ಕವಡೆ ಆಗಿರ್ಬೋದು, ಗುಲ್ಗಂಜಿ ಆಗಿರ್ಬೋದು, ಇದೆಲ್ಲವನ್ನ ಕಮಲದ ಬೀಜ ಎಲ್ಲವನ್ನ ಆರು ಆರು ಕೊಟ್ಟಿರ್ತಾರೆ ಆಯಿತಾ. ಸೊ ಅದೆಲ್ಲವನ್ನ ಕೂಡ ನೀವು ಕಳ್ಸಿದ ಬಿಂದಿಗೆ ಚಂಬಿಗೆ ಹಾಕಬೇಕಾಗತ್ತೆ. ಅದಾದಮೇಲೆ ವೀಳ್ಯದೆಲೆ ಅಥವಾ ಮಾವಿನ ಎಲೆ ಯಾವುದಾದ್ರೂ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಇಟ್ಬಿಟ್ಟು ಕಳಶನ ಏನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಏನು ದೇವಿ ಪೂಜೆಗೆ ಬೇಕಾಗಿರುವಂತಹ ಐಟಮ್ಸ್ಗಳು, ಕಳಸಕ್ಕೆ ಏನೇನೆಲ್ಲ ಹಾಕಬೇಕು, ಕಳಸನ ಹೇಗೆ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಸೊ ಫೈನಲ್ ಆಗಿ ನೋಡಿ, ಇಲ್ಲಿ ದೇವಿ ಈ ರೀತಿ ಕಾಣಿಸ್ತಾ ಇದ್ದಾಳೆ. ನಾನಿದು ಲಾಸ್ಟ್ ಇಯರ್ ಮಾಡಿರೋದು ಆಯಿತಾ. ಸೊ ಈ ವರ್ಷ ಹಬ್ಬ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಆ ವಿಡಿಯೋನ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಆಮೇಲೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ನೈವೇದ್ಯ ಏನು ಮಾಡೋದು ಅಂತ. ಸೊ ತಾಯಿಗೆ ನೀವು ಚಿತ್ರಾನ್ನ, ಪುಳಿಯೋಗರೆ, ಉಸುಲಿ, ಪೊಂಗಲ್, ಸಿಹಿ ಪೊಂಗಲ್ ಯಾವ್ದು ಬೇಕಾದರೂ ನೀವು ನೈವೇದ್ಯಕ್ಕೆ ಇಡ್ಬೋದು. ಇನ್ನು ತಟ್ಟೆಗಳು ಎಷ್ಟಿಡಬೇಕು ದೇವಿ ಮುಂದೆ ಅಂತ, ಸೊ ಆಡ್ ನಂಬರಲ್ಲಿ ಇಡಬೇಕಾಗತ್ತೆ. 3 ತಟ್ಟೆ, 3 ಯೂಶಲಿ ಜಾಸ್ತಿನೇ ಆಗುತ್ತೆ. ಸೊ 5, 7, 9, 11, ಸೊ ಈ ರೀತಿ ತಟ್ಟೆಗಳನ್ನು ಇಡಬೇಕಾಗತ್ತೆ. ಕೆಲವೊಂದರಲ್ಲಿ ನೀವು ಮಾಡಿರೋ ಐಟಮ್ಸ್ಗಳಾಗಿರ್ಬೋದು, ಸಿಹಿ ತಿಂಡಿಗಳಾಗಿರ್ಬೋದು, ಬಳೆ ಆಗಿರ್ಬೋದು, ಎಲೆ ಅಡಿಕೆ, ಸೊ ಇದೆಲ್ಲವನ್ನು ನೀವು ದೇವಿ ಮುಂದೆ ಇಡಬೇಕಾಗತ್ತೆ. ಸೊ ಫೈನಲ್ ಆಗಿ ಇದಿಷ್ಟು ಏನು ದೇವಿಗೆ ಯಾವ ರೀತಿಯಾಗಿ ನೈವೇದ್ಯ ಯಾವ್ಯಾವುದನ್ನು ಇಡಬೇಕು ಮತ್ತು ತಟ್ಟೆ ಎಷ್ಟು ಇಡಬೇಕು, ಮಡಿಲಕ್ಕಿ ತುಂಬಬೇಕಾದ್ರೆ ನೀವು ಏನೇನೆಲ್ಲ ಹಾಕಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳಿದ್ದೀನಿ. ಸೊ ಇದಿಷ್ಟು ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.